ಇನ್ನು ಸತ್ತೇಗಾಲ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಕಾಂಗ್ರೆಸ್ ಆಕಾಂಕ್ಷಿ ಶಿಲ್ಪಾ ಸಂದೀಪ್ ಅವರ ಮನೆಗೆ ಸಚಿವ ಎಚ್.ಸಿ. ಮಹದೇವಪ್ಪ ಅವರು ಭೇಟಿಯನ್ನ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಶಿಲ್ಪಾ ಅವರ ಕುಟುಂಬದವರು ಸಚಿವರ ಬಳಿ ತಮಗೆ ಟಿಕೆಟ್ ನೀಡಬೇಕು ಅಂತ ಮನವಿಯನ್ನ ಮಾಡಿಕೊಂಡ್ರು. ಕೊಳ್ಳೇಗಾಲ ನಗರದಲ್ಲಿ ಮಾಜಿ ಶಾಸಕ ಆರ್ ನರೇಂದ್ರ ಅವರನ್ನ ಭೇಟಿಯಾಗಿದ್ದ ಸಚಿವರು ಹಲವು ಅಭಿವೃದ್ಧಿ ವಿಷಯಗಳ ಬಗ್ಗೆ ಚರ್ಚೆಯನ್ನ ನಡೆಸಿದ್ರು. ಫೆಬ್ರವರಿ ತಿಂಗಳಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದೆ. ಆ ಒಂದು ಹಿನ್ನೆಲೆಯಲ್ಲಿ ಮಾಜಿ ಶಾಸಕ ಆರ್ ನರೇಂದ್ರ ಅವರೊಂದಿಗೆ ಸ್ಥಳೀಯ ಸಮಸ್ಯೆಗಳ ಕುರಿತು ಸಚಿವರು ಚರ್ಚೆಯನ್ನ ನಡೆಸಿದ್ರು. ಅದಾದ ಬಳಿಕ ತೆಳ್ಳನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೃಷ್ಣವೇಣಿ ಅವರ ಮನೆಗೆ ಭೇಟಿಯನ್ನ ನೀಡಿದ್ರು. ಇನ್ನು ಸತ್ತೇಗಾಲ ಜಿಲ್ಲಾ ಪಂಚಾಯತ್ ಟಿಕೆಟ್ ಆಕಾಂಕ್ಷಿ ಶಿಲ್ಪಾ ಏನಿದ್ದಾರೆ, ಅವರು ಕೃಷ್ಣವೇಣಿ ಅವರ ಸೊಸೆ. ಹೀಗಾಗಿ ಶಿಲ್ಪಾ ಸಂದೀಪ್ ಪರ ಭಾವ ಪ್ರದೀಪ್ ಸತ್ತೇಗಾಲ ಜಿಲ್ಲಾ ಪಂಚಾಯಿತಿ ಟಿಕೆಟ್ಗಾಗಿ ಕ್ಷೇತ್ರದ ಹಲವು ಮುಖಂಡರನ್ನ ಜತೆಗೂಡಿಸಿಕೊಂಡು ಬೇಡಿಕೆಯನ್ನ ಇಟ್ಟಿದ್ದಾರೆ. ತಮಗೆ ಈ ಬಾರಿ ಅವಕಾಶವನ್ನ ಕಲ್ಪಿಸ್ಕೊಡಿ ಅಂತ ಅವರು ಕೇಳ್ಕೊಂಡಿರುವಂತದ್ದು. ಸಚಿವರು ಕೂಡ ಇವರಿಗೆ ಸಕಾರಾತ್ಮಕ ಸ್ಪಂದನೆ ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಪ್ರದೀಪ್ ಅವರು ಮಾಜಿ ಶಾಸಕ ಆರ್ ನರೇಂದ್ರ ಅವ್ರಿಗೂ ವಿಷಯವನ್ನ ತಿಳಿಸಿದ್ದೀವಿ, ಅವರು ನಮ್ಮ ಸುಪ್ರೀಂ ಲೀಡರ್ ಅಂತ ಹೇಳ್ಕೊಂಡಿದ್ದಾರೆ.
ಈ ಮಹದೇವಪ್ಪ ಸಾಹೇಬರು ಕ್ಷೇತ್ರ ಅಭಿವೃದ್ಧಿ ವಿಚಾರವಾಗಿ ಡಿಸ್ಕಷನ್ ಕ್ಷೇತ್ರಕ್ಕೆ ಬಂದಿದ್ದರು. ಮತ್ತು ಈ ನಮ್ಮ ಮಾಜಿ ಶಾಸಕರಾದಂತಹ ಆರ್ ನರೇಂದ್ರ ಸಾಹೇಬರು ಮನೆಗೆ ಬಂದಿದ್ದರು. ನರೇಂದ್ರ ಸಾಹೇಬರು ಈ ಕ್ಷೇತ್ರದ ಕುಂದು ಕೊರತೆಗಳು ಏನೇನಿದ್ದಾವೆ ಅದನ್ನೆಲ್ಲ ಅವರಿಗೆ, ಎಚ್.ಸಿ. ಮಹದೇವಪ್ಪ ಸಾಹೇಬರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅದೇ ಸಂದರ್ಭದಲ್ಲಿ ನಾವು ಅಲ್ಲಿ ಇದ್ದಿದ್ದ ಸಂದರ್ಭ ಇರೋದ್ರಿಂದ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡಿದೆ, ಮನೆಗೊಂದು 10 ನಿಮಿಷ ಬಂದು ಹೋಗಿ, ಒಂದೆರಡು ನಿಮಿಷ ಕಾಫಿಗೆ ಬಂದು ಹೋಗಿ ಅಂತ ಹೇಳ್ದು ನಾವು ಕರೆಗೆ ಹೋಗ್ಬಿಟ್ಟು ಸಾಹೇಬರು ನಮ್ಮ ಮನೆಗೆ ಬಂದರು. ಸಾಹೇಬ್ರನ್ನ ಗೌರವಿಸಿ ನಮ್ಮ ಆಸೆ ಆಕಾಂಕ್ಷೆಗಳನ್ನ ಸಾಹೇಬ್ರ ಮುಂದೆ ತಿಳಿಸಿದ್ದೀವಿ. ಸಾಹೇಬರು ನಮ್ಮ ಆಶೀರ್ವಾದ ಇರ್ತದೆ, ನೀವೆಲ್ಲ ಮುಂದುವರಿರಿ, ನೀವೆಲ್ಲ ಪಾರ್ಟಿಗೆ ಅಂದರೆ ಪಕ್ಷದ ಆಸ್ತಿಯಾಗಿ ನೀವು ಕಾಂಗ್ರೆಸ್ ಪಕ್ಷನ ಕಟ್ಟಿ ಬೆಳೆಸಿ ಈ ಭಾಗದಲ್ಲಿ ಒಳ್ಳೆ ಅಭಿವೃದ್ಧಿ ಕಾರ್ಯಗಳು ಮಾಡಿ ಜನಸೇವೆ ಮಾಡಿ ಅಂತ ಮಾರ್ಗದರ್ಶನ ನೀಡಿ ಸಾಹೇಬ್ರು ಇಲ್ಲಿಂದ ಬೀಳ್ಕೊಟ್ಟು, ಅವ್ರ ಸಾಹೇಬ್ರನ್ನ ಬೀಳ್ಕೊಟ್ವಿ. ಇವರು ಬೆಂಗಳೂರು ಕಡೆಗೆ ಹೊರಟರು ಸಾಹೇಬರು.
ಈಗ ಸತ್ಯಗಾಲ ಗ್ರಾಮ
ಸತ್ತೇಗಾಲ ಜಿಲ್ಲಾ ಪಂಚಾಯತಿ, ಸತ್ತೇಗಾಲ ನಾನು ಈಗ ನಮ್ಮ ತಾಯಿ ಈಗ ತೆಳ್ಳನೂರು ಗ್ರಾಮ ಪಂಚಾಯತಿ ಹಾಲಿ ಕಾಂಗ್ರೆಸ್ ಅಧ್ಯಕ್ಷರಾಗಿರೋದ್ರಿಂದ ನಾವೊಬ್ರು ಈಗ ನಮ್ಮದು ತೆಳ್ಳನೂರು, ಚಿಕ್ಕಲ್ಲೂರು, ದನಿಗೆರೆ, ಸತ್ತೇಗಾಲ ಈ ನಾಲ್ಕು ಪಂಚಾಯತಿಯಿಂದ ಸತ್ತೇಗಾಲ ಜಿಲ್ಲಾ ಪಂಚಾಯತಿ ಆಗಿರೋದ್ರಿಂದ ಸೊ ನಾವು ಒಬ್ಬರು ಆಕಾಂಕ್ಷಿ ಅಂತೇಳಿ ನಮ್ಮ ಈ ಭಾಗದ ಸುಪ್ರೀಂ ಲೀಡರ್ ಆಗಿರ್ತಕ್ಕಂಥ ಆರ್ ನರೇಂದ್ರ ಸಾಹೇಬ್ರಿಗೆ ವಿಚಾರ ತಿಳಿಸಿದ್ದೀವಿ. ತಾವೆಲ್ಲ ಪಕ್ಷದ ಕಾರ್ಯಕ್ರಮಗಳೆಲ್ಲ ಏನೇನಿದೆ, ಕೆಲಸ ಕಾರ್ಯಕ್ರಮಗಳೆಲ್ಲ ಮಾಡ್ತಾಯಿರಿ. ಎಲ್ಲ ಏನು ಕ್ಯಾಟಗಿರಿ ವೈಸ್ ಏನು ಫೈನಲ್ ಆಗುತ್ತೋ ಅದನ್ನು ತಮ್ಮನ್ನೆಲ್ಲ ಕರೆಸಿ ತಮ್ಮ ಅಭಿಪ್ರಾಯನೆಲ್ಲ ತಿಳ್ಕೊಂಡು ನಾನು ಏನು ಮಾಡಬೇಕು ಅಂತದನ್ನೆಲ್ಲ ನನ್ನ ಆಶೀರ್ವಾದ ನಿಮ್ಗೆ ಸದಾ ಇರ್ತದೆ ಅಂತೇಳಿ ಸಾಹೇಬರು ತಿಳಿಸಿರ್ತಾರೆ. ಮಹದೇವಪ್ಪ ಸಾಹೇಬ್ರಿಗೂ ಗಮನಕ್ಕೆ ತಂದಿರ್ತೀವಿ, ನಮ್ಮ ಆಸೆಗಳು ತಿಳಿಸಿರ್ತೀವಿ. ಅವರು ಈಗೆಲ್ಲ ಫೈನಲೈಸ್ ಆಗಲಿ, ಕ್ಯಾಟಗಿರಿ
ಆಕಾಂಕ್ಷಿ ಆಗಿದ್ದೀನಿ ಅಂತ ಹೇಳಿದ್ರು.
ಆಕಾಂಕ್ಷಿ ಆಗಿದ್ದೀವಿ ಅಂತ ಹೇಳಿದ್ದೀವಿ. ಫಸ್ಟು ಪಕ್ಷದ ಕಾರ್ಯಕ್ರಮಗಳು, ಪಕ್ಷದ ಕೆಲಸಗಳೆಲ್ಲ ಮಾಡ್ಕೊಂಡಿರಿ. ಸಂದರ್ಭ ಬಂದಾಗ ನಾವೆಲ್ಲರನ್ನೂ ಕರೆಸಿ ಎಲ್ಲರ ಜೊತೆಗೂ ಡಿಸ್ಕಷನ್ ಮಾಡಿ ಈ ಸೂಕ್ತವಾದವ್ರನ್ನ ಆಯ್ಕೆ ಮಾಡಿ ತಮಗೆ ನಾ ಇಲ್ಲೆಲ್ಲ ನೆರೆದಿರೋರು ನೋಡಿದ್ರೆ ತಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ. ಅದನ್ನು ನೋಡಿಕೊಂಡು ನಮ್ಮ ಕೈಲಾದ ಸಹಾಯ ಆಶೀರ್ವಾದ ನಾವು ಮಾಡ್ತೀವಿ ಅಂತ ಮಾತು ಕೊಟ್ಟು ಹೋಗಿದ್ದಾರೆ.